ಇಲ್ಲಿ ಡಿ ಸ್ಪೈ ಅಂತ ಪಬ್ಬು ಓಪನ್ ಮಾಡಿದ್ವಿ ಇದು ಎಲ್ಲ ಚೆನ್ನಾಗಿದೆ ಎಲ್ಲ ತುಂಬ ಗ್ರ್ಯಾಂಡಾಗಿ ಇದೆ ಎಲ್ಲರೂ ಬನ್ನಿ ಒಂದ್ಸತಿ ವಿಸಿಟ್ ಮಾಡಿ ಈ ಜನವರಿಗೆ ಎಲ್ಲ ಚೆಲ್ ಮಾಡಿ ಡ್ಯಾನ್ಸ್ ಪ್ರೋಗ್ರಾಮ್ ಇದೆ ಮತ್ತೆ ಇದು ರೆಸ್ಟೋರೆಂಟು ಬಾರ್ ಇದೆ ಅಂಡ್ ಪಬ್ ಇದೆ ಆಲ್ ಆಲ್ ಐಟಮ್ಸ್ ಫುಡ್ ವೆಜ್ ಆ್ಯಂಡ್ ನಾನ್ ವೆಜ್ ಆಲ್ ಫುಡ್ ಐಟಮ್ಸು ಇದೆ ಎಲ್ಲರೂ ಬನ್ನಿ ನಮಗೆ ಕಾಪ್ರೇಟ್ ಮಾಡಬೇಕಂತ सो मैसे मनोज मनोजुमार गुप्ता सो हैव सीन दिस वेरी न्यू अँड इट्स वेरी नैसो द इंटिर यु नो इट्स वेरी गुड इन द स्पेस गार्डन इथ दर इज नो एनी नो सच प्ले नियर बै ट लोकेशन इट्स वेरी अफोर्डबल अँड इट्स वेरी गुड अँड वेरी नैसो आज पर् सी द इंटिरियर्स इन दोन अँड द बेस्ट म्युझिंग द ड्रिंक्स ऑलसो वाट दर हॅविंगेरी नैस ಇಟ್ಸ್ ವೆರಿ ನೈಸ್ ಟು ಯುನೋ ಬಿಲೀವ್ ದಿಸ್ ಪ್ಲೇಸ್ ಎವ್ರಿ ಒನ್ ಮಸ್ಟ್ ಕಮ್ ಹಿಯರ್ ಇಟ್ಸ್ ಮಾರುತಲ್ಲಿ ಸ್ಪೇಸ್ ಗಾರ್ಡನ್ ಇನಾಗ್ರೇಷನ್ ಆಫರ್ ಲೈಕ್ ಡಿಸೈಡ್ ದ ಇನೋ್ರೇಷನ್ ಆಫರ್ आईटम्स लाइक यू फाइंड एवरीथिंग लाइक लाइक वैन इट कम्स टू अलकोहल लाइक यू सी एवरी ड्रिंस लाइक बियर बिस्किट जिन लाइक रोटका लाइक एवरी ऑल इंटरनेशनल ब्रांड्स ऑलसो दे हैव लाइक वे आर स्पेसिफिक मोस्ट यू नो मोट मोस्ट ऑफ द पीपल लाइक नव इज लाइक वॉट दे फील फ्री टू यू नो लाइक ड्रिंक और स्मोक इवन द स्मोकिंग एयर इज ऑल्सो वेरी नाइस Dishes of like where you can see all types of like food. north like south north south east but like everything like Chinese food also you have good beverages and you know like good continental food also you have know. yeah sure, like sure. everything you have like. so this place is located in the you know Marthas Place Garden uh, you know it's called like Divine Drops and it's very near to the you know residences and very very close to the residences. What do you like to say uh, what? People say people? People the no, you, you know you, you must visit the you know new places like, where you see the new you know, uh, you know environment of you know enjoying. ಈ ಮ್ಯಾಚ್ ವಿಜಿಟ್ ಮ್ಯಾಚ್ ವಿಜಿಟ್ ನಲ್ಲಿ ಸೇರಿಸೋಣ ನಮಗೆ ಬಹಳ ಕ್ಲೋಸ್ ಆಗಿರೋ ನಮ್ಮ ಒನ್ ಆಫ್ ದಿ ಫ್ರೇಮ್ ನಲ್ಲಿರೋ ಡೈವೈನ್ ಡ್ರಾಪ್ಸ್ ಅಂಡ್ ಸ್ಕೈ ಮಂತ್ರ ಅಂತ ಒಂದು ಪೋಪ್ ಅಪ್ ಮಾಡಿದೆ ಜೋಸ್ಟ್ ಆಫ್ ಪಿಚೆ ಅಲ್ಲಿ ಮತ್ತೆ 12 ಬಸ್ಟೆ ಆಗಿರೋದು ಪೋಪ್ ಇದೆ ಅದರಲ್ಲಿ ಬೆಸ್ಟ್ ಆಫ್ ದಿ ಪೋಪ್ ಇಸ್ ಆಗ್ ಬ್ಯಾಕ್ ಯು ಕ್ಯಾನ್ ಪಿಕ್ ಅಪ್ ಯುವರ್ ಟೀನ್ ಸೆಕೆಂಡ್ ಆಫ್ ಸ್ಟಾಪ್ ಪಿಚೆ ಎಲ್ಲಾ ಕಡೆ ಎಲ್ಲರೂ બહાર ನಿರೋದು ನಿಮ್ಮ ಫ್ರೀಕ್ಸ್ ಕಬರ್ ಮಾಡಿ ಕೂತ್ಕೊಬಹುದು ಈ ಸವತ್ತಿಗೆ ಸಾಂಪ್ರದಾಯಿಕ ಡಿವೆನ್ ರಾಪ್ಷನ್ ನಮಗೆ ಮಾರನ್ ರೆಸ್ಟೋರೆಂಟ್ ಆ್ಯಂಡ್ ರೂಫ್ ಟಾಪ್ ಕಿಚನ್ ನ್ಯೂಲಿ ಓಪನ್ ಇವತ್ತು ಓಪನ್ ಇತ್ತು ಬರೆದಿದ್ದರು ಸೊ ನಾನು ಇಷ್ಟೆಲ್ಲ ಒಳ್ಳೆಯ ಇಂದ ಓಪನ್ ಮಾಡಿರ್ತಾರೆ ಅಂತ ಮಾಡಿದ್ದಿಲ್ಲ ಮಾಡಿದ್ದ ನನಗಿನ್ನ ಬೆಸ್ಟ್ ಇಷ್ಟ ಆಗಿದ್ದಲ್ಲಿ ರೂಫ್ ಟಾಪ್ ಕಿಚನು ಇಚ್ ಈಸ್ ಒನ್ ಆಫ್ ದ ಬೆಸ್ಟ್ ಥಿಂಗ್ ಇನ್ ದಿಸ್ ಕಬ್ ಆಂಬಿಯನ್ಸ್ ತುಂಬ ಚೆನ್ನಾಗಿದೆ ಬ್ಯಾಕ್ಗ್ರೌಂಡ್ ತುಂಬ ಚೆನ್ನಾಗಿದೆ ನನಗೆ ಜಾಸ್ತಿ ಇಷ್ಟ ಆಗಿದೆ ಅಂದರೆ ಫುಡ್ ಫುಡ್ ತುಂಬ ಚೆನ್ನಾಗಿದೆ ಆಮೇಲೆ ರೂಫ್ ಟಾಪ್ ಕಿಚನಲ್ಲಿ ಆ ರೈನ್ ಬಂದಾಗ ಅಲ್ಲಿ ಲೈಕ್ ಎಲ್ಲರಿಗೂ ನಮಸ್ಕಾರ ನನ್ನ ಪ್ರೀತಿಯ ವಂದನೆಗಳು ಸ್ಕೈ ಮಂತ್ರ ಅಂತ ಒಂದು ಹೊಸ ರೆಸ್ಟೋರೆಂಟಿಗೆ ಬಂದಿದ್ದೀನಿ ನನ್ನ ಫ್ರೆಂಡ್ಸ್ ಸ್ಯಾಂಡಿ ಜೊತೆ ಬಂದಿದ್ದೀನಿ ಮೈ ಬ್ರದರ್ ಜಿ ಎಕ್ಸ್ ಮ್ಯಾಕ್ಸ್ ಹಾಂ ಡಿ ಎಕ್ಸ್ ಡಿ ಎಕ್ಸ್ ಮ್ಯಾಕ್ಸ್ ಮೊನ್ನೆ ಭೇಟಿ ಆಗಿದ್ದಾರೆ ಡಿ ಎಕ್ಸ್ ಅಂತ ಇವ್ರದ ಇವೆಂಟ್ ಮ್ಯಾನೇಜ್ಮೆಂಟ್ ಕಂಪ್ನಿ ಇದೆ ಬ್ಯಾಂಗ್ಲೋರ್ ಫುಡ್ ಹಂಡ್ ಇಸ್ ವಾಟ್ ಐ ನೋ ಎ ಮ್ಯಾಸ್ ಸೊ ಐಮ್ ನಾಟ್ ಗೆಟಿಂಗ್ ದ ಡಿ ಎಕ್ಸ್ ನೇಮ್ ಬಟ್ ಈಸ್ ಒನ್ ಆಫ್ ದ ವೆರಿ ಪ್ರೀಮಿಯಮ್ ಇವೆಂಟ್ ಗೈಸ್ ಇನ್ ಬ್ಯಾಂಗ್ಲೋರ್ ಆ್ಯಂಡ್ ಇವ್ರು ನನಗೆ ಇಲ್ಲಿ ಇವತ್ತು ಎತ್ತಕೊಂಡು ಬಂದ್ಬಿಟ್ಟಿದ್ದಾರೆ ನನ್ನ ಬ್ರದರು ಸೊ ನಾನು ಬಂದ್ಬಿಟ್ಟಿದ್ದೀನಿ ಆ್ಯಂಡ್ ತುಂಬ ಒಳ್ಳೆಯ ಜಾಗ ತುಂಬ ಖುಷಿ ಆಗ್ತದೆ ಇಲ್ಲಿ ಬಂದುಬಿಟ್ಟು ಥ್ಯಾಂಕ್ ಯು ತುಂಬ ಚೆನ್ನಾಗಿದೆ ತುಂಬ ಚೆನ್ನಾಗಿದೆ ಜಾಗ ನ್ಯೂ ಇಯರ್ ವಿಶಸ್ಸು ಎಲ್ಲರೂ ಸೇಫ್ ಆಗಿದ್ರೆ ಸಾಕು और सब अच्छी चली चना खुशखुशिया सक्सेसफुल आ गई थैंक यू सो थैंक यू संजना मैम फॉर कमिंग हियर एंड कीपिंग माय व्हाट्सअप एंड गाइस वी आर वेरी लाइक यू नो हैप्पी संजना मैडम आई यहां पे और क्या चाहिए इतना बिजी शेड्यूल निकाल के अगर मैम यहां आ रही है तो इट्स बिग थिंग फॉर अस थैंक यू डिवाइन ड्रॉप्स डिवाइन ड्रॉप्स انا ಪಬ್ ನನಗೂ ಕರೆಕ್ಟಾಗಿ ನೋಡೋಕ್ಕಾಗಿಲ್ಲ ಅಷ್ಟು ಜನ ತುಂಬ್ಕೊಂಡಿದ್ದಾರೆ ಇವತ್ತು ನಾನಿವಾಗ ಬಂದಿರುವಂತಹ ಜಾಗ ಡಿವೈನ್ ಡ್ರಾಪ್ಸ್ ಅಂತ ಇದು ಡಿ ಡಿ ಸ್ಕ್ವೇರ್ ಡಿ ಡಿ ಸ್ಕ್ವೇರ್ ಅಂತ ಓಕೆ ಅದು ಡಿ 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 ಸ್ಕ್ವೇರ್ ಡಿವೈನ್ ಡ್ರಾಪ್ಸ್ ಅಂತ ಸೊ ಇದು ವೈಟ್ ಫೀಲ್ಡಲ್ಲಿದೆ ಪಬ್ ಒಳಗಡೆ ಬಂದಾಗಿಂದ ನನಗೆ ಫುಲ್ಲಾಗಿ ಪಬ್ ನೋಡೋಕ್ಕಾಗಿಲ್ಲ ಯಾಕೆಂದ್ರೆ ತುಂಬ ಜನ ತುಂಬ್ಕೊಂಡಿದ್ದಾರೆ ಫಸ್ಟ್ ದಿನ ಓಪನಿಂಗ್ ದಿಸ್ತಾನೆ ವೆರಿ ಕಲರ್ಫುಲ್ ಆ್ಯಂಡ್ ಇನ್ನು ಫುಡ್ ಟೇಸ್ಟ್ ಮಾಡಬೇಕು ಹೋಪ್ಫುಲಿ ಡೆಫಿನೆಟ್ಲಿ ಚೆನ್ನಾಗಿರುತ್ತೆ ಆ್ಯಂಬಿಯನ್ಸ್ ನೋಡಿದ್ರೆ ಅನ್ನಿಸ್ತಾ ಇದೆ ಚೆನ್ನಾಗಿರುತ್ತೆ ಇಲ್ಲಿ ಪ್ರತಿಯೊಂದು ಇಲ್ಲಿ ಒಂದು ಪಬ್ಬಿನ ಒಂದು ಇನ್ಚಾರ್ಜ್ ಆಗಿರ್ಬೋದು ಆಮೇಲೆ ಇಲ್ಲಿ ಮೇಂಟೆನೆನ್ಸ್ ಆಗಿರ್ಬೋದು ಫಸ್ಟ್ ಡೇ ಇಂದೇ ಒಂದು ಒಳ್ಳೆ ಕ್ವಾಲಿಟಿನ ಮೈಂಟೈನ್ ಮಾಡಿದ್ದಾರೆ ಐ ಫೀಲ್ ವೆರಿ ಹ್ಯಾಪಿ ಆ್ಯಂಡ್ ಎಂಟೈರ್ ಡಿ ಡಿ ಸ್ಕ್ವೇರ್ ತಂಡಕ್ಕೆ ನನ್ನ ಕಡೆಯಿಂದ ಕಂಗ್ರ್ಯಾಚುಲೇಷನ್ಸ್ ಆ್ಯಂಡ್ ಆಲ್ ದ ವೆರಿ ಬೆಸ್ಟ್ ಹೊಸ ವರ್ಷಕ್ಕೆ ಕಾ ವಿತ್ ಕಾಟನ್ ಕ್ಯಾಂಡಿ ಸಾಂಗ್ ರಿಲೀಸ್ ಮಾಡಿದ್ದೀನಿ ಇಸ್ ಅ ವೆರಿ ಸ್ಪೆಷಲ್ ಡೇ ಫಾರ್ ಮೀ ಡಿಸೆಂಬರ್ ಟ್ವೆಂಟಿ ಸೆವೆಂತ್ ಲಾಸ್ಟಲ್ಲ ಲಾಸ್ಟ್ ಇಯರ್ ಐ ಒಂದು ಪಾರ್ಟಿ ಫ್ರೀಕ್ ಅಂತ ಒಂದು ಸಾಂಗ್ ರಿಲೀಸ್ ಮಾಡಿ ಟೂ ಇಯರ್ಸ್ ಬ್ಯಾಕು ತ್ರೀ ಇಯರ್ಸ್ ಬ್ಯಾಕ್ ಸೊ ಅದಾದಮೇಲೆ ಮತ್ತೊಂದು ಪಾರ್ಟಿ ಸಾಂಗ್ ರಿಲೀಸ್ ಮಾಡಿದ್ದೀನಿ ಇವತ್ತು ಅದೇ ಡಿಸೆಂಬರ್ ಟ್ವೆಂಟಿ ಸೆವೆಂತು ತುಂಬ ಒಳ್ಳೆಯ ರೆಸ್ಪಾನ್ಸ್ ಬರ್ತಾ ಇದೆ ಇನ್ನೂ ನೀವೆಲ್ಲಿ ಯಾರ್ಯಾರು ಸಾಂಗ್ ನೋಡಿಲ್ಲ ದಯವಿಟ್ಟು ಹೋಗಿ ನಾನು ಯೂಟ್ಯೂಬಲ್ಲಿ ಇದೆ ನೋಡಿ ಥ್ಯಾಂಕ್ ಯು ಸಿನ್ಮಾಸ್ ಬರ್ತಾಯಿದೆ ಫೆಬ್ರವರಿಲಿ ರಿಲೀಸ್ ಪ್ಲ್ಯಾನ್ ಮಾಡ್ತಾಯಿದ್ದಾರೆ ಎರಡು ಸೂತ್ರಧಾರಿ ಅಂತ ಒಂದು ಸಿನ್ಮಾ ಸೊ ಸೊ ಇವಾಗ ಸ್ವಲ್ಪ ಪಾರ್ಟಿ ಮೋಡಲ್ಲಿದ್ದೀನಿ ಇವಾಗ ಸ್ವಲ್ಪ ಸಾಂಗ್ಸ್ನೆಲ್ಲ ರಿಲೀಸ್ ಮಾಡ್ತಾಯಿದೆ